ನಮಸ್ಕಾರ ಸ್ನೇಹಿತರೆ, tirupathi ದೇವಸ್ಥಾನದ ಪ್ರಸಾದವಾದ ಲಡ್ಡಿನಲ್ಲಿ ದನದ ಮಾಂಸದಿಂದ ತೆಗೆದಂತ ಕೊಬ್ಬು ಇದೆ ಎನ್ನುವ ಒಂದು ಪ್ರಚಾರ ಏನಿತ್ತು, ಸುಳ್ಳು ತಂತ್ರ, ಅದು ಫೈನಲಿ ಈಗ ಬಟ ಬಯಲಾಗಿದೆ. ಸಿಬಿಐ ಚಾರ್ಜ್ ಶೀಟ್ ಸಲ್ಲಿಸಿದೆ. ತಿಮ್ಮಪ್ಪನ ಲಡ್ಡಿನಲ್ಲಿ ಬೀಫ್ ಟ್ಯಾಲೋ ಅಥವಾ ದನದ ಮಾಂಸದಿಂದ ತೆಗೆದಂತಹ ಕೊಬ್ಬು ಇರಲಿಲ್ಲ ಎನ್ನುವುದು ಕಂಡು ಬಂದಿದೆ. ಇಡೀ ದೇಶದಲ್ಲಿ ಈ ಬಗ್ಗೆ ಭಯಂಕರ ಚರ್ಚೆ ಆಗಿತ್ತು, ಆಕ್ರೋಶ ವ್ಯಕ್ತವಾಗಿತ್ತು. tirupathi ತಿಮ್ಮಪ್ಪನ ಪ್ರಸಾದವಾದ ಲಡ್ಡಿನಲ್ಲಿ ಬೀಫ್ನ ಕೊಬ್ಬು ಹಾಕಲಾಗಿದೆ, ಹಿಂದೂ ಧರ್ಮಕ್ಕೆ ಅಪಚಾರ ಮಾಡಲಾಗಿದೆ, ಬ್ಲಾ ಬ್ಲಾ ಬ್ಲಾ, ಹೀಗೆ ಅನೇಕ ರೀತಿಯ ಸುಳ್ಳುಗಳನ್ನ ಪ್ರಚಾರ ಮಾಡಲಾಗಿತ್ತು. ಆದ್ರೆ ಈಗ ಇದರ ಫೈನಲಿ ಇದರ ರಿಸಲ್ಟ್ ಬಂದಿದೆ. ಏನಿತ್ತು ಆ ಲಡ್ಡಿನಲ್ಲಿ ಎನ್ನುವುದು ಈಗ ಸಿಬಿಐ ತನ್ನ ಚಾರ್ಜ್ ಶೀಟ್ ನಲ್ಲಿ ಹೇಳಿದೆ. ಎಲ್ರಿಗೂ ಪೀಪಲ್ ಟಿವಿಗೆ ಸ್ವಾಗತ. ನಾನು ಚರಣ್ ಐವರ್ನಾಡ್. ನೀವಿನ್ನು ಪೀಪಲ್ ಟಿವಿಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಬೇಡಿ. ಸೊ ನಿಮಗೆ ನೆನಪಿರ್ಬೋದು, 2024ರಲ್ಲಿ ಚಂದ್ರಬಾಬು ನಾಯ್ಡು ಒಂದು ದೊಡ್ಡ ಬಾಂಬನ್ನು ಹಾಕಿದ್ರು. tirupathi ದೇವಸ್ಥಾನದ ಪ್ರಸಾದದ ಲಡ್ಡಿನಲ್ಲಿ ದನದ ಕೊಬ್ಬು ಇದೆ ಅಂತ. tirupathi ಲಡ್ಡಿನಲ್ಲಿ ಗೋಮಾಂಸದ ಕೊಬ್ಬು, ಬೀಫ್ ಟ್ಯಾಲೋ ಇದೆ, ಹಂದಿಯ ಕೊಬ್ಬು ಇದೆ, ಲಾರ್ಡ್ ಇದೆ ಅಂತ ಅವರು ಹೇಳಿದ್ರು. ಇದು ಸನಾತನ ಧರ್ಮದ ಮೇಲೆ ಮಾಡಿದ ದಾಳಿಯಿಂದ ಅವರು ಹೇಳಿದ್ರು. ಸೊ ಈ ಆರೋಪ ಇಡೀ ದೇಶದಾದ್ಯಂತ ಫುಲ್ ಬೆಂಕಿಯನ್ನು ಹುಟ್ಟಿಸಿತ್ತು, ಜನಾಕ್ರೋಶಕ್ಕೆ ಕಾರಣ ಆಗಿತ್ತು. ಅಯ್ಯೋ ತಿಮ್ಮಪ್ಪನಿಗೆ ಅಪಚಾರ ಮಾಡಲಾಗಿದೆ ಅಂತ pavankalyan 11 ದಿನ ಪ್ರಾಯಶ್ಚಿತ ವ್ರತವನ್ನ ಮಾಡಿಕೊಂಡು ಕೂತ್ರು. ಫುಲ್ ರಾಜಕೀಯ ಡ್ರಾಮಾ ಶುರುವಾಯಿತು. ದೇವರ ಪ್ರಸಾದಕ್ಕೆ ಇಂಥ ಅಪಚಾರ ಮಾಡಿದ್ರ ಅಂತ ಎಲ್ಲರೂ ಶಾಪ ಹಾಕಿದ್ರು. ಆದ್ರೆ ಈಗ ಜನವರಿ 23, 2026ರಲ್ಲಿ ಸಿಬಿಐ ನೇತೃತ್ವದ SIT ನೆಲ್ಲೂರಿನ ACB ಕೋರ್ಟಿಗೆ ಒಂದು ಫೈನಲ್ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿದೆ. 219 ಪುಟಗಳ ಚಾರ್ಜ್ ಶೀಟ್ ಅದು. ಅದರಲ್ಲಿ ಫಾರೆನ್ಸಿಕ್ ಟೆಸ್ಟ್ಗಳ ಫುಲ್ ರಿಸಲ್ಟ್ ಅನ್ನ ಕೊಡಲಾಗಿದೆ. ಸಿಬಿಐ ಏನ್ ಹೇಳಿದೆ ಗೊತ್ತಾ? tirupathi ಬಾಲಾಜಿಯ ಲಾಡು ಪ್ರಸಾದದಲ್ಲಿ ದನದ ಕೊಬ್ಬು ಇಲ್ಲ, ಹಂದಿ ಕೊಬ್ಬು ಇಲ್ಲ, ಯಾವುದೇ ಪ್ರಾಣಿಯ ಕೊಬ್ಬು ಇಲ್ಲ ಅಂತ ಸಿಬಿಐ ಹೇಳ್ತಾ ಇದೆ. NDDB, CILF ಮತ್ತು ICAR, NDRI lab ಟೆಸ್ಟ್ಗಳು ಸ್ಪಷ್ಟವಾಗಿ ಇದನ್ನು ಹೇಳಿದವೆ. ಗೋಮಾಂಸ ಅಥವಾ ಹಂದಿಯ ಕೊಬ್ಬು, ಮೀನಿನ ಎಣ್ಣೆ ಏನೂ ಇರಲಿಲ್ಲ ಅಂತ ಹೇಳಿದೆ. ಚಂದ್ರಬಾಬು ನಾಯ್ಡು ಮಾಡಿದಂತಹ ಆರೋಪಗಳೇನಿದಾವೆ ಅವೆಲ್ಲ ಸೈನ್ಸ್ ಪ್ರಕಾರ ಸುಳ್ಳು ಅಂತ ಸಾಬೀತಾಗಿದೆ. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಬರ್ತದೆ. ನಿಜವಾದ ಸ್ಕ್ಯಾಮ್ ಏನು, ದೊಡ್ಡ ಸ್ಕ್ಯಾಮ್ ಒಂದು ಬಯಲಿಗೆ ಬರ್ತದೆ. ನಿಜವಾದ ಸ್ಕ್ಯಾಮ್ ಅದು. ಇದು ಬೀಫ್ ಹಾಕಿದ್ದು ಅಥವಾ ದನದ ಕೊಬ್ಬು ಅಥವಾ ಏನು ಹಂದಿ ಮಾಂಸದ ಕೊಬ್ಬನ್ನು ಹಾಕಿದೆ ಅನ್ನುವ ಸ್ಕ್ಯಾಮ್ ಅಲ್ಲ, ಅದಕ್ಕಿಂತ ದೊಡ್ಡ ಸ್ಕ್ಯಾಮ್ ಈಗ ಹೊರಗೆ ಬಂದಿದೆ. ದೇವರ ಪ್ರಸಾದಕ್ಕೆ ಕೆಮಿಕಲ್ ಸ್ಲಜ್ ಮಿಕ್ಸ್ ಮಾಡಿ ಹಾಕಿದ್ದಾರೆ. 68 ಲಕ್ಷ ಕೆಜಿ ಸಿಂಥೆಟಿಕ್ ತುಪ್ಪವನ್ನ ಬಳಸಿ ಲಾಡನ್ನ ತಯಾರಿಸಲಾಗಿದೆ. 250 ಕೋಟಿ ರೂಪಾಯಿಯ ಸ್ಕ್ಯಾಮ್ ಇಲ್ಲಿ ನಡೆದಿದೆ. 2019ರಿಂದ 2024ರವರೆಗೆ TTDಗೆ ಸರಬರಾಜು ಮಾಡಿದ್ದು 68 ಲಕ್ಷ ಕೆಜಿ ತುಪ್ಪ.
ಅಂದ್ರೆ ಸುಮಾರು 250 ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ತುಪ್ಪ ಅದು. ಆದ್ರೆ ಇದು ನಿಜವಾದ ದನದ ಹಾಲಿನಿಂದ ಮಾಡಿದ ತುಪ್ಪ ಅಲ್ಲ, ಹಾಲಿನಿಂದ ಮಾಡಿದ ತುಪ್ಪ ಅಲ್ಲ, ಬೆಣ್ಣೆಯಿಂದ ಮಾಡಿದ ತುಪ್ಪ ಅಲ್ಲ, ಕೆಮಿಕಲ್ನಿಂದ ತಯಾರಿಸಿದ ತುಪ್ಪ ಎನ್ನುವುದು ಈಗ CBI charge ಶೀಟ್ನಿಂದ ಗೊತ್ತಾಗಿದೆ. ಇದನ್ನ ಸಪ್ಲೈ ಮಾಡಿದ್ದು ಭೋಲೆ ಬಾಬಾ ಆರ್ಗ್ಯಾನಿಕ್ ಡೈರಿ ಎನ್ನುವಂತಹ ಉತ್ತರಾಖಂಡದ ಭಗವಾನ್ಪುರದ ಒಂದು ಡೈರಿ ಕಂಪನಿ. ಇದನ್ನ SIT virtual factory ಅಂತ ಕರೆದಿದೆ, ಅಂದ್ರೆ ಸುಳ್ಳು ಫ್ಯಾಕ್ಟರಿ ಅಂತ. ಹಾಲು ತಂದು ಬೆಣ್ಣೆ ಮಾಡುವ ಫ್ಯಾಕ್ಟರಿ ಇದು ಅಲ್ಲ, ಕೇವಲ ಕೆಮಿಕಲ್ ಮಿಕ್ಸ್ ಮಾಡಿ ತುಪ್ಪ ಅಂತ ಏನೋ ಕೆಮಿಕಲ್ ಅನ್ನ ಮಿಕ್ಸ್ ಮಾಡಿ ಮಾರುವಂತಹ ಒಂದು ಫ್ಯಾಕ್ಟರಿ ಇದು. ಹೇಗೆ ಮಾಡಿದ್ದಾರೆ ಈ ಕೆಮಿಕಲ್ ತುಪ್ಪವನ್ನ? ಸೊ ಕೋಲ್ಕತ್ತಾದ ಬಜ್ ಬಜ್ ಕಂಪನಿ ಎನ್ನುವ ಒಂದು ಕಂಪನಿಯಿಂದ palm oil, palm kernel oil ಮತ್ತೆ ಫಮೋಲಿನ್ ಆಯಿಲ್ ಅನ್ನ ತಂದಿದ್ದಾರೆ. ದೆಹಲಿಯ ಅಜಯ್ ಕುಮಾರ್ ಅನ್ನುವ ಸುಗಂಧ ಅನ್ನುವ ಒಬ್ಬ ಟ್ರೇಡರ್ನಿಂದ ಅಸಿಟಿಕ್ ಆಸಿಡ್ ಎಸ್ಟರ್ಗಳನ್ನ ತಂದಿದ್ದಾರೆ. ಸೊ ಇದನ್ನ ಮಿಕ್ಸ್ ಮಾಡಿದ್ದಾರೆ, ಪಾಮ್ ಆಯಿಲ್ ಮತ್ತೆ ಎಸ್ಟರ್ಗಳನ್ನ ಮಿಕ್ಸ್ ಮಾಡಿ ತುಪ್ಪವನ್ನ ತಯಾರಿಸಿದ್ದಾರೆ. ಇದರಿಂದ ರಿಚರ್ಡ್ ಮೆಸ್ ಟೆಸ್ಟ್ ಅಂತ ಅಂದ್ರೆ RM value ಏನಿದೆ ಅದನ್ನು ಕೂಡ ಕೃತಕವಾಗಿ ಹೆಚ್ಚಿಸಿದ್ದಾರೆ. ಹೀಗಾಗಿ ಇದನ್ನೆಲ್ಲ ಮಾಡಿದ ನಂತರ, ತುಂಬಾ ಕ್ಲೆವರ್ ಆಗಿ ಮಾಡಿದ ನಂತರ TTD ಅವರಿಗೆ ಆ ತುಪ್ಪದ ಗುಣಮಟ್ಟವನ್ನ ಟೆಸ್ಟ್ ಮಾಡುವಾಗ ಎಲ್ಲ ಟೆಸ್ಟಿನಲ್ಲಿಯೂ ಈ ತುಪ್ಪ ಪಾಸ್ ಆಗಿದ್ದು ಕಂಡು ಬಂದಿದೆ. ಇನ್ನು ತುಪ್ಪಕ್ಕೆ ಹಳದಿ ಬಣ್ಣ ಬೇಕಲ್ವಾ, ಅದಕ್ಕೆ ಅವರು ಬೀಟಾ ಕ್ಯಾರೋಟಿನ್ ಅನ್ನ ಹಾಕಿದ್ದಾರೆ. ತುಪ್ಪದ ಹಾಗೆ ಘಮ ಘಮ ಪರಿಮಳ ಬರಬೇಕಲ್ವಾ, ಅದಕ್ಕೆ ಕೃತಕ ಫ್ಲೇವರ್ ಅನ್ನ ಬಳಸಿದ್ದಾರೆ. tirupathi ತಿಮ್ಮಪ್ಪನ ಲಾಡಿಗೆ ತುಪ್ಪ ಅಂತ ಕೆಮಿಕಲ್ ಕಾಕ್ಟೇಲ್ ಅನ್ನ ಬಳಸಲಾಗಿದೆ. ಇನ್ನೊಂದು ಭಯಾನಕ ವಿಷಯ ಏನಂದ್ರೆ, ಜುಲೈ 2024ರಲ್ಲಿ TTD ಅಧಿಕಾರಿಗಳು ನಾಲ್ಕು ಟ್ಯಾಂಕರ್ ತುಪ್ಪ ಬಂದಿತ್ತು, ಅದನ್ನ ರಿಜೆಕ್ಟ್ ಮಾಡಿದ್ರು, ಇದರ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ. ಆದ್ರೆ ಸಿಂಡಿಕೇಟ್ ಅದನ್ನ ವೇಸ್ಟ್ ಮಾಡಲಿಲ್ಲ, ಎಸಿಲಿಲ್ಲ. ಬದಲಾಗಿ tirupathi ಯ ವೈಷ್ಣವಿ ಡೈರಿ ಎನ್ನುವ ಒಂದು ಡೈರಿಯ ಬಳಿ ಕಲ್ಲು ಪುಡಿ ಮಾಡುವಂತಹ ಜಾಗಕ್ಕೆ ತಗೊಂಡೋಗಿ ಅಲ್ಲಿ ರೀ-ರಿಫೈನ್ ಮಾಡಿ ಹೊಸ ಡೇಟ್ ಹಾಕಿದ ಸ್ಟಿಕ್ಕರ್ ಅನ್ನು ಅಂಟಿಸಿ ಮತ್ತೆ ಅದನ್ನೇ ಆಗಸ್ಟ್ನಲ್ಲಿ tirupathi ದೇವಾಲಯಕ್ಕೆ ಸಪ್ಲೈ ಮಾಡಿದ್ದಾರೆ. ಎಂಥ ಭ್ರಷ್ಟಾಚಾರ ಇದು! ಇದರ ಹಿಂದೆ 35 ಜನ ಆರೋಪಿಗಳಿದ್ದಾರೆ. ಇವ್ರ ಮೇಲೆ ಎಲ್ಲ ಚಾರ್ಜ್ ಶೀಟ್ ಫೈಲ್ ಆಗಿದೆ. ಇದರ ಮಾಸ್ಟರ್ ಮೈಂಡ್ಗಳು ಭೋಲೆ ಬಾಬಾ ಕಂಪನಿಯ ಫೊಮಿಲ್ ಜೈನ್ ಮತ್ತೆ ವಿಪಿನ್ ಜೈನ್ ಎನ್ನುವ ಇಬ್ರು ಡೈರೆಕ್ಟರ್ಗಳು. ಇವರು ಕೆಮಿಕಲ್ ತುಪ್ಪವನ್ನು ತಯಾರಿಸುವವರು. ಇನ್ನು TTD help ಇಲ್ಲದೆ ಈ ತುಪ್ಪ ಹೇಗೆ ದೇವಸ್ಥಾನಕ್ಕೆ ಹೋಗ್ತದೆ? ಸೊ ಇದಕ್ಕೆ TTDಯ ಮಾಜಿ GM procurement RSS VR Subrahmanyam ಮತ್ತು ಮಾಜಿ ಚೇರ್ಮನ್ ಸಹಾಯಕ ಚಿನ್ನ ಅಣ್ಣಪ್ಪ ಎನ್ನುವಾತ ಇದಕ್ಕೆ ಈ ಕೃತ್ಯಕ್ಕೆ ಸಾಥನ್ನ ಕೊಟ್ಟಿದ್ದಾರೆ. ಇನ್ನು ಎಕ್ಸ್ಟರ್ನಲ್ ಎಕ್ಸ್ಪರ್ಟ್ ವಿಜಯ್ ಭಾಸ್ಕರ್ ರೆಡ್ಡಿ ಎನ್ನುವ ಇನ್ನೊಬ್ಬ ಆರೋಪಿ ಕೂಡ ಇದ್ದಾನೆ. ಇನ್ನು tirupathi ಯ ವೈಷ್ಣವಿ ಡೈರಿ, ತಮಿಳುನಾಡಿನ AR dairy, ಈ ಡೈರಿಗಳನ್ನ ಬಳಸಿ ಬ್ಲ್ಯಾಕ್ ಲಿಸ್ಟ್ ಅಲ್ಲಿ ಇದ್ದಂತಹ ತುಪ್ಪವನ್ನ ಮತ್ತೆ ಸಪ್ಲೈ ಮಾಡಿದ್ದಾರೆ. ಈಗ ಈ ಇಡೀ ಕರ್ಮಕಾಂಡದ ಪಾಲಿಟಿಕ್ಸ್ ಅನ್ನ ನೋಡುವ. tirupathi ಲಾಡಿನಲ್ಲಿ ದನದ ಕೊಬ್ಬು ಇಲ್ಲ ಅಂತ ಏನು ಬಂದ ಮೇಲೆ, ಅಂದ್ರೆ ಸಾಬೀತಾದ ಮೇಲೆ YSR Congress full ಖುಷಿಯಾಗಿದೆ. ಚಂದ್ರಬಾಬು ಅವರ ಆರೋಪ ಸುಳ್ಳು, ನಮ್ಮ ಆಡಳಿತದ ಮೇಲೆ ರಾಜಕೀಯ ದಾಳಿಯನ್ನು ಅವರು ನಡೆಸಿದ್ದು ಅಂತ ಅವರು ಹೇಳ್ತಾ ಇದ್ದಾರೆ. ಆದ್ರೆ ತುಪ್ಪದ ಬದಲು ಕೆಮಿಕಲ್ ಅನ್ನು ಹಾಕಿದ್ದಾರೆ. ಇನ್ನು ತೆಲುಗು ದೇಶಂ ಪಾರ್ಟಿ TDP ಏನ್ ಹೇಳ್ತಾ ಇದೆ ಅಂದ್ರೆ, ಪ್ರಾಣಿ ಕೊಬ್ಬಿಲ್ಲ ಅಂದ್ರೂ ಇದೊಂದು ದೊಡ್ಡ ಮೋಸ, ಇದು ಹಿಂದಿನ ಸರ್ಕಾರದ ಆಧ್ಯಾತ್ಮಿಕ ದಿವಾಳಿತನ, ಇದು ಮಹಾಪಾಪ ಅಂತ ಅವರು ಪಿವೋಟ್ ಮಾಡಿದ್ದಾರೆ ಈಗ. ಇನ್ನು pavankalyan ಅವರು ಇನ್ನೂ ಈ ಸನಾತನ ಧರ್ಮ ರಕ್ಷಣಾ ಬೋರ್ಡ್ ಅನ್ನ ಸ್ಥಾಪಿಸಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ದೇವಾಲಯಗಳನ್ನ ಸರ್ಕಾರದ ಕೈಯಿಂದ ತೆಗಿಬೇಕು, ಮುಕ್ತಗೊಳಿಸಬೇಕು ಅಂತ ಅವರು ಗೋಗರಿತಾ ಇದ್ದಾರೆ. ಫ್ರೆಂಡ್ಸ್, ಒಟ್ಟಾರೆ ದನದ ಮಾಂಸದ ಕೊಬ್ಬು ಅಂತ ದೊಡ್ಡ ಡ್ರಾಮಾ ಆಯಿತು. ಆದ್ರೆ ಅದನ್ನ ಸೈನ್ಸ್ ಸುಳ್ಳು ಅಂತ ಪ್ರೂವ್ ಮಾಡಿದೆ. ಫೊರೆನ್ಸಿಕ್ ಟೆಸ್ಟ್ಗಳು ದನದ ಮಾಂಸದಿಂದ ಮಾಡಿದ ಕೊಬ್ಬು ಲಾಡಿನಲ್ಲಿ ಇರಲಿಲ್ಲ ಅಂತ ಪ್ರೂವ್ ಮಾಡಿದೆ. ಆದ್ರೆ ನಿಜವಾದ ಸ್ಕ್ಯಾಮ್ 250 ಕೋಟಿಯ ಸ್ಕ್ಯಾಮ್. ನಿಜವಾದ ಅಪಚಾರ ಕೆಮಿಕಲ್ ಮಿಕ್ಸ್ ಮಾಡಿದ, ಕೆಮಿಕಲ್ನಿಂದಲೇ ಮಾಡಿದ ತುಪ್ಪವನ್ನು ದೇವರಿಗೆ ಸಮರ್ಪಣೆ ಮಾಡಿದ್ದು, ದೇವಾಲಯದ ಒಳಗಿನ ಭ್ರಷ್ಟಾಚಾರ, ಇನ್ಸೈಡರ್ ಕಾಲ್ಯೂಷನ್. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ಲೈಕ್ ಮಾಡೋದಕ್ಕೆ, ಶೇರ್ ಮಾಡೋದಕ್ಕೆ ಮರಿಬೇಡಿ. ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮತ್ತೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ.